ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಋಣರೋಗಾದಿ ಪಾಪಕ್ಷದ ಅಪಮೃತ್ಯವಃ ಭಯಶೋಕ.
ఎట్లా సాధిస్తావులా? మాట్లాడి మాట్లాడి సాధిస్తావు.
ಮೇಡಮ್ ನೋಡಿ ಮೇಡಮ್.
ಸುರೇಶ್ ಸರ್.
ಪೂಜೆ ಮಾಡಿಸೋದಲ್ಲ, ಶಿಸ್ತಾಗಿ ರೋಡ್.
ಇಲ್ಲ, ಕೊಡಿ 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 ಕೊಡಿ. ఆ పక్క పెట్టినా.
ఏం బకెట్లు ఏము.
ಹಣ್ಣು ಕೊಡಿ, ಹಣ್ಣು ಕೊಡಿ ಸ್ವಾಮಿ.
ಆಯ್ತು, ಬಿಟ್ಟು ಮೆಲ್ಲಿಗೆ అటు పెట్టమ్మ, ముక్కోంటారు. ಊರವ್ರಿಗೂ ಒಂದೊಂದು ಕೊಡಿ, ಊರವ್ರಿಗೂ.
ಇನ್ನೊಂದು తీసుಕೊಂಡ
ಮಾಡಿದ್ದೀವಿ, ನೀವು ಒಂದು ಕಾಲ್ ಮಾಡಿದ್ರೆ ಬೇಗ ಆಗುತ್ತೆ.
ಏನಮ್ಮ ವಾರ್ಡನ್? ನಾನು ಕೆಜಿಎಫ್ MLA ಮಾತಾಡ್ತೀನಿ ಮೇಡಮ್. ಕೆಜಿಎಫ್ ಇಂದ MLA ಮಾತಾಡ್ತೀನಿ ನಾನು. ನಮಸ್ತೆ. ನಮ್ಮಲ್ಲಿ ನಮ್ಮಿಂದ, ನಮ್ಮ ಕ್ಷೇತ್ರದಿಂದ ಒಬ್ಬರು ಸುಧಾರಾಣಿ ಅಂತ ಅಲ್ಲಿ ಕಾಲೇಜಿಗೆ ಸೇರಿದ್ದಾರೆ. ಸಂಧ್ಯಾ. ಅದು ಮಾಡಿರೋದು ನಾನು. ನಿಮಗೆ ಅಪ್ಲೈ ಮಾಡ್ಕೊಂಡಿದ್ಲು. ಆ ಮಗುಗಲ್ಲಿ ಹಾಸ್ಟೆಲ್ಗೆ ಸೀಟ್ ಸಿಕ್ಕಿಲ್ಲ. ಯಾವಾಗಲೂ ದೂರ ಆಗ್ತಿದೆ ಇಲ್ಲಿಂದ ಓಡಾಡೋದಕ್ಕೆ. ಆ ಮಗುಗೆ ಏನಾದರೂ ಒಂದು ಸ್ಪೆಷಲ್ ಆಗಿ ಹಾಸ್ಟೆಲಲ್ಲಿ ಸ್ವಲ್ಪ ಅವಕಾಶ ಮಾಡಿಕೊಡಿ. ಲೆಟ್ರು ಬೇಕಾದರೆ ಕೊಡ್ತೀನಿ. ಸಂಜನಾ ಹಾಕಿದಾಳೆ, ಅಪ್ಲೈ ಮಾಡ್ಕೊಂಡಿದ್ದಾಳೆ. ಆ ಅಪ್ಲಿಕೇಶನ್ ತೊಗೊಂಡು ಕಳಿಸ್ಕೊಡ್ತೀನಮ್ಮ. ಸಂಜನಾ. ಸರಿ ಸರಿ, ಲೆಟ್ರ್ ಕೊಡ್ಲಾ ನಂದು? ಓಕೆ ಓಕೆ. ಸೋಮವಾರ ಬರ್ಬೋದಾ? ಸೋಮವಾರ ಕಳಿಸ್ಲಮ್ಮ ಆಫೀಸ್ ಹತ್ರ ಅಂತ.
మేడం
మూడే ఒకటేనా వేసేది?
ఎట్లా చేతి చేయదా?
పూజదంతా ప్లేట్ లెక్క పెట్టి గట్టిగా వేయండి.
కింద గిట్టమ్మా.
ಎಲ್ಲ ಊರವರೆಲ್ಲ ಇದ್ದೀವಿ ಅಂತ ಹೇಳಿ ಮೇಡಮ್, ಊರಲ್ಲೇ ಇದ್ದೀವಿ, ಅಲ್ಲಿ ಬಸ್ ಹೋಗ್ಬೇಕಂತ ಸ್ಕೂಲ್.
చెప్పిండారు ఏమో బస్సులు ఏమో షార్టేజ్ ఉంది.
ಪಂಚಾಯತಿ ಇದಕ್ಕೆ ಬಂದಿದ್ದೀನಿ, ಮುದ್ದೇಗೌಡನಹಳ್ಳಿಗೆ ಬಂದಿದ್ದೀನಿ. ಆ ಕ್ರಾಸಲ್ಲಿ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಒಂದು 20ರಿಂದ 30 ಜನ ಮಕ್ಕಳಿಗೆ ತೊಂದರೆ ಇದೆ ಅಂತ ಇದ್ದಾರೆ. ಇದೇ ಪಂಚಾಯತಿ PDO. ಮುದ್ದೇಗೌಡನಹಳ್ಳಿ ಆ ದಾರಿಯಲ್ಲಿ ಸ್ಕೂಲ್ ಟೈಮ್ಗೆ ನೀನು ಬಸ್ ಹಾಕ್ಬೇಕಮ್ಮ. ಸ್ಕೂಲ್ ಟೈಮ್ಗೆ ನೀನು ಸೋಮವಾರ ಬಂದು ನೋಡಿ, ಆ ಟೈಮಲ್ಲಿ ನೀವು ಎಕ್ಸಾಮ್ ಟೈಮ್ಸ್ ಒಳಗಡೆ ನೀನು ಆ ಮಕ್ಳಿಗೇನು ತೊಂದರೆ ಆಗದೆ ಇರೋಂಗೆ ನೋಡ್ಕೋಬೇಕು. ಇನ್ನೆಲ್ಲ 2 ತಿಂಗಳು ಎಕ್ಸಾಮ್ಸ್ ಎಲ್ಲ ಇರುತ್ತೆ. ಬಸ್ಸು 1-2 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಗತ್ತಂತೆ. ನೀವು ಬಂದು ವಿಸಿಟ್ ಮಾಡಿ ಇಮ್ಮಿಡಿಯೇಟಾಗಿ ಏನು ಆ್ಯಕ್ಷನ್ ತೊಗೊಂಡಿದ್ದೀರೋ ನಂಗೆ ಹೇಳಬೇಕು.
ఇంకా 1 అవర్ అవుతుంది వచ్చాను.
ಪ್ರತಿಷ್ಠಿತಂ ವೇದ ವೇದ ಪ್ರತ್ಯೇವ ತಿಷ್ಠತೆ. ಶ್ರೀ ಮಹಾಗಣಾಧಿಪತಯೇ ನಮಃ. ಸರ್ವಕಾರ್ಯಾನಿರ್ವಿಘ್ನಾರ್ಥಂ ಸರ್ವದಾ ಅನುಕೂಲತಾ ಫಲಸಿದ್ಧ್ಯರ್ಥಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ವಿನಾಯಕಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಸ್ಕಂದಗ್ರಜಾಯ ನಮಃ. ಓಂ ಅವ್ಯಾಯ ನಮಃ. ಓಂ ಭೂತಾಯ ನಮಃ. ಓಂ ದಕ್ಷಾದೀಕ್ಷಾಯ ನಮಃ. ಓಂ ಧ್ವಜಪ್ರಿಯಾಯ ನಮಃ. ಓಂ ಅಗ್ನಿವರ್ಚಿತ್ರೇ ನಮಃ. ಓಂ ಏಕದಂತಾಯ ನಮಃ. ಲಂಬೋದರಾಯ ನಮಃ. ವಿಕಟಾಯ ನಮಃ. ವಿಘ್ನರಾಜಾಯ ನಮಃ. ಧೂಮಕೇತವೇ ನಮಃ. ಬಾಲಚಂದ್ರಾಯ ನಮಃ. ಏಕದಂತಾಯ ವಿದ್ಮಹೇ ಹಸ್ತಿನಾದಪ್ರಮೋದಿನೀಂ ಶ್ರಿಯಂ ದೇವೀಮುಪಶ್ರಯೇ ಶ್ರೀರ್ಮಾಂ ದೇವೀಂ ಜುಷತಾಂ. ಆಪ್ತೇನೋದಿಕಸಂಜಯತೆ ಸಾಂಗ್ರಹಣ್ಣಸ್ತೆ ಯಜತಾಗಂ ಸಾಂಗ್ರಹಣ್ಣೇನೇತೆ ದ್ವಾದಶರತ್ನಾನಾದಶಾನಾ ಭವತೆ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾರದಂತೆ ಮೌಂಝೋ ಭವತೆ ಊರ್ಧ್ವಮೇ ಮುಂಜಾಃ ಚಿತ್ತಾ ನಕ್ಷತ್ರಂ ಚಿತ್ತಾ ನಕ್ಷತ್ರಂ ಭವತಿ ಚಿತ್ರಂ ಏವಾಹಿರೇತ್ಕರಂ ಮೇ ದೇಹೇ ಸಮೃದ್ಧಿಃ ಸರ್ವಕಾರ್ಯಾಭಿವೃದ್ಧ್ಯರ್ಥಂ ಸರ್ವೇ ಜನಾಃ ಸುಖಿನೋ ಭವಂತ್ಯರ್ಥಂ ಸರ್ವೇ ಲೋಕಾನಾಂ ಸುಖಿನೋ ಭವಂತ್ಯರ್ಥಂ ಕಿಂಚಿಂತ ಯಥಾಶಕ್ತಿ ಭೂಮಿ ಪೂಜಾಂ ಚ ಕರಿಷ್ಯೆ. ಸರ್ವಕಾರ್ಯ ಸಮೃದ್ಧ್ಯರ್ಥೆ ಶ್ರೀ ಭೂಮಾತದೇವತಾಭ್ಯೋ ನಮೋ ನಮಃ. ಓಂ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ ಮದವ್ಯೋಸಾನೇತೆ ಏಕದಾ ಬ್ರಾಹ್ಮಣೋ ಮುಪಹರತೆ ಏಕದೈವ ಯಜಮಾನಾಯ ತೇಜೋ ದದಾತಿ ಪರ್ಯಾ ಆಪ್ತಾಹನಂತರಾಯಾಯ ಸರ್ವಸ್ತೋ
ಮುಂದೆ ನಾಲ್ಕು
ಸರ್ವಂ ದೇವೋ ಬೃಹಸ್ಪತಿಃ ಧ್ರುವನ್ನಿಂದ್ರಶ್ಚಾಗ್ನೇಶ್ವರಾಷ್ಟ್ರಂ ಧಾರಯತಾಂ ಧ್ರುವಂ ರಾಜಾಧಿರಾಜಾಯ ಪ್ರಜಸ್ಸಾಹಿನೇಃ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ.
రండి పెద్దోళ్ళు మీరు రండి.
Vice chairman.
ఏంటి?
ಈಗ
కట్టితే ఆ దేవుని
ಸಾಮಾನ್ಯ ಗೇಟ್ ಎತ್ತಿಡಿ ರವೇನಾ.
ಅಂತ
ನನ್ನ ಒಂದು ಕಾನ್ಷಿಯಸ್ ಎಲ್ಲ ಗ್ರಾಮಗಳಲ್ಲೂ 5-6 ವರ್ಷಗಳಿಂದ ಯಾವ್ಯಾವ ರಸ್ತೆಗಳು, ಕನೆಕ್ಟಿಂಗ್ ರೋಡ್ಸ್, ರೂರಲ್ ರೋಡ್ಸ್, ಏನು ಹಳ್ಳಿಯಿಂದ ಹಳ್ಳಿಗೆ ಯಾವ್ಯಾವ ರಸ್ತೆ ತುಂಬ ಹದಗೆಟ್ಟಿತ್ತು, ಮಳೆಯಿಂದ ಇರ್ಬೋದು, 5-6 ವರ್ಷಗಳಿಂದ ಆ ರಸ್ತೆಗೆ ಮಾರ್ಗ ಸರಿ ಇಲ್ಲದೆ ಇರುವಂಥದ್ದು, ಸಂಪರ್ಕ ರಸ್ತೆಗಳದ್ದು ಮಾರ್ಗ ಯಾವುದು ತುಂಬ ಹದಗೆಟ್ಟಿತ್ತು, ಅವೆಲ್ಲನೂ ಕೂಡ 3 ವರ್ಷದ್ದು ಇದು ಪಟ್ಟಿ ಮಾಡಿದ್ದು 10 ಕೋಟಿ ಅನುದಾನದಲ್ಲಿ ಆಗ್ತಾ ಇರುವಂಥದ್ದು. ಇವತ್ತು ನಾವು 5 ಗ್ರಾಮಗಳಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಒಂದೊಂದು ಜಾಗದಲ್ಲಿ 1 ಕಿಲೋಮೀಟ್ರು, 2 ಕಿಲೋಮೀಟ್ರು, 3 ಕಿಲೋಮೀಟ್ರು, ಅವ್ರು ಎಷ್ಟೆಷ್ಟು ಬೇಡಿಕೆ ಇಟ್ಟಿದ್ದಾರೋ ಒಂದು ಊರಿಂದ ಇನ್ನೊಂದು ಊರಿಗೆ, ಚಿಕ್ಕ ಊರಿರ್ಬೋದು, ದೊಡ್ಡ ಊರಿರ್ಬೋದು, ಅವೆಲ್ಲನೂ ಸಂಪರ್ಕ ರಸ್ತೆ ಗ್ರಾಮೀಣ ಅಭಿವೃದ್ಧಿ ಅಂದರೆ PRED ಇಂದ ಮಾಡ್ತಾ ಇರುವಂಥದ್ದು. ಇದು 10 ಕೋಟಿ ಅನುದಾನದಲ್ಲಿ ಇವೆಲ್ಲ ರಸ್ತೆಗಳು. ಈಗ ನಾವು ಮುಂದೆನೂ ಕೂಡ ಮಾಡುವಂಥದ್ದು ಇದೇ ಇದರಲ್ಲಿ ಕವರ್ ಆಗುತ್ತೆ. ಗ್ರಾಮಗಳಲ್ಲಿ ಬಂದಾಗೆಲ್ಲ ಇಲ್ಲಿಗೆ ರಸ್ತೆ ಇಲ್ಲ, ಇಲ್ಲಿಗೆ ಮಾತ್ರ ಮಾಡಿಬಿಟ್ಟು ಹೋಗ್ತಾ ಇದ್ದೀರಾ ಅಂತ ಹಿಂದೆ 6 ತಿಂಗಳಲ್ಲಿ, ವರ್ಷದ ಹಿಂದೆ ನಾನು ಎಲ್ಲೆಲ್ಲಿ ಪೂಜೆ ಮಾಡೋಕ್ಕೆ ಹೋದಾಗ ಇದೇ ಗ್ರಾಮಕ್ಕೆ ಪೂಜೆಗೆ ಬಂದಿರ್ತಾರೆ. ಪೂಜೆಗೆ ಬಂದಾಗ ಈ ರಸ್ತೆ ತುಂಬ ಹದಗೆಟ್ಟಿದೆ, ಇಲ್ಲಿಂದ ಇಲ್ಲಿಗೆ ಹೋಗೋಕ್ಕೆ ಅನಾನುಕೂಲ ಇದೆ, ರೈತರಿಗೆ ಅನಾನುಕೂಲ ಇದೆ, ಸ್ಕೂಲ್ಗೆ ಅನಾನುಕೂಲ ಇದೆ, ಒಂದೂರಿಂದ ಒಂದೂರಿಗೆ ಮಾರ್ಗ ಇಲ್ಲದೆ ಇರೋದ್ರಿಂದ ಬಸ್ ಬರ್ತಾ ಇಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ರು ವೆಹಿಕಲ್ಸ್ ಕರೆಕ್ಟಾಗಿ ಓಡಾಡೋದಕ್ಕೆ ವ್ಯವಸ್ಥೆ ಇಲ್ಲ, ಸಂಪರ್ಕ ರಸ್ತೆಗಳ ವ್ಯವಸ್ಥೆ ಇಲ್ಲ ಅಂತ ಒಂದು ಊರಿಗೆ ಹೋದಾಗ 4 ಊರ್ದು ಸಮಸ್ಯೆ ಗೊತ್ತಾಗಿ ಅವಾಗ ಪಟ್ಟಿ ಮಾಡಿರುವಂಥದ್ದು. ಇವೆಲ್ಲ ಕೂಡ 10 ಕೋಟಿ ಅನುದಾನದಲ್ಲಾಗುತ್ತೆ. ಕಿಲೋಮೀಟ್ರ್ ಕೂಡ ಇವತ್ತದು 7 ಕಿಲೋಮೀಟ್ರ್ ಕವರ್ ಆಗುತ್ತೆ. ಇವತ್ತು ಒಂದು ದಿನದ ಮಾತ್ರ ಇವತ್ತದು. ಮುಂದೆ ಕೂಡ ಎಲ್ಲೆಲ್ಲಿ ನಾವು ಪೂಜೆ ಮಾಡ್ತೀವಿ ಅದು ಕೂಡ ಇದೇ ಅನುದಾನದಲ್ಲಿ ಕವರ್ ಆಗುತ್ತೆ, 10 ಕೋಟಿ ಅನುದಾನದಲ್ಲಿ. ಅದನ್ನು ಮೇಂಟೆನೆನ್ಸ್ ಅಂತ ತಗೊಳ್ಬೇಕು. 3 ವರ್ಷದ ಒಳಗಡೆನೆ ಆಗಿದ್ರೆ ಅವ್ರ ಹತ್ರ ಮಾಡಿಸ್ತಾರೆ, ಇಲ್ಲಾಂದರೆ ಮತ್ತೆ ರೀಸರ್ಫೇಸ್ ಅಂತ ಮತ್ತೆ ತಗೊಳ್ಬೇಕಾಗತ್ತೆ. ಇವೆಲ್ಲ ಇವಾಗ ತಗೊಂಡಿರೋ ರಸ್ತೆ 5 ವರ್ಷ 6 ವರ್ಷದ ಹಳೇದು ಪ್ರಪೋಸಲ್ಸು ಆಗದೆ ಇರುವಂಥ ಯಾವ್ಯಾವ ಕೆಲಸಗಳಿತ್ತು ಅದನ್ನು ನಾವು ಪ್ರಸ್ತಾವನೆ ಇಟ್ಬಿಟ್ಟು 80% ಕೆಲಸ ಇದು ಕವರ್ ಆಗುತ್ತೆ. ಇವತ್ತು ನಾವೇನು ಹಳ್ಳಿಗಳಿಗೆ ಸಂಪರ್ಕ ರಸ್ತೆ ಏನು ಕಲ್ಪಿಸುವಂಥದ್ರಲ್ಲಿ ಹದಗೆಟ್ಟಿತ್ತು ಅಂತಂದ್ಬಿಟ್ಟು ರೈತರಾಗಿರ್ಬೋದು, ಸ್ಥಳೀಯರಾಗಿರ್ಬೋದು, ಇವರೆಲ್ಲ ಕಂಪ್ಲೇಂಟ್ ಮಾಡಿದ್ರಲ್ಲ, ಅವೆಲ್ಲಾನು ಕವರ್ ಆಗಿದೆ ಈ ಈ ಇದರಲ್ಲಿ, ಈ ಅನುದಾನದಲ್ಲಿ, 10 ಕೋಟಿ ಅನುದಾನದಲ್ಲಿ.
ಎಲ್ಲ CC ಅಲ್ವಾ ಮೇಡಮ್? CC road ಎಲ್ಲ CC road.
CC ರಸ್ತೆ ಮತ್ತೆ ಇದನ್ನು ಮಾಡ್ತೀವಿ ಕಂಪ್ಲೀಟ್ ಆಗಿ ಡಿಸ್ಟೆನ್ಸ್ ಮೇಲೆ ಅಲ್ಲಿಗೆ.
ಫ್ಯಾಕ್ಟ್ರಿ ಇದೆ ಮೇಡಮ್
ಏನು ನಮ್ಮ ರಸ್ತೆ ಹಾಳಾಗೋದಕ್ಕೆ ಮೇನ್ ಕಾರಣ ಏನಂದ್ರೆ ವಿಲೇಜ್ ರಸ್ತೆಗಳಲ್ಲಿ ಒಂದು ಒಂದು ಕೆಪಾಸಿಟಿ ಇರುವಂಥ ವೆಹಿಕಲ್ಸ್ ಮಾತ್ರ ಓಡಾಡಬೇಕು ಅಂತ ಇರುತ್ತೆ.
ವೆಹಿಕಲ್
ಅವಾಗ ಎಷ್ಟು 10 ಟನ್ನು 15 ಟನ್ನು ಇದಿರುವಂಥ ವೆಹಿಕಲ್ಸ್ ಓಡಾಡಿದಾಗ, ಟ್ರಕ್ಸ್ ಓಡಾಡಿದಾಗ ತುಂಬ ಕಷ್ಟ ಆಗುತ್ತೆ. ಹಳ್ಳಿ ರಸ್ತೆಗಳಿಗೆ ಹಳ್ಳಿ ಮಾರ್ಗವಾಗಿ ಎಷ್ಟು ಕೆಪಾಸಿಟಿ ಇರುತ್ತೆ ಅದೇ ಅದೇ ಕ್ವಾಂಟಿಟಿ ಮತ್ತು ಆ ಸ್ಟ್ರೆಂತಲ್ಲಿ ಮಾಡಿರ್ತಾರೆ. ಹಿಂದೆನೂ ಹಂಗೆ ಮಾಡ್ತಾಯಿದ್ರು. ಈಗ ಸ್ವಲ್ಪ ನಾವು ಅದನ್ನು ಇಂಪ್ರೂವ್ ಮಾಡಬೇಕಾಗತ್ತೆ. ಹಳ್ಳಿಗಳ ರಸ್ತೆ ಎಷ್ಟಿರುತ್ತೆ ಯಾವಾಗ್ಲೂ, ಎಷ್ಟು ಉಪಯೋಗ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಮತ್ತು ರೈತರಿಗೆ ವಿಶೇಷವಾಗಿ ಎಲ್ಲ.
ರೋಡ್ಸ್ ಡ್ಯಾಮೇಜ್ ಮಾಡಿದ್ದ ಹೈವೇ ಅವರು ಮೇಡಮ್ ಎಲ್ಲ.
ನ್ಯಾಷನಲ್ ಹೈವೇ ಅವ್ರು ಬಂದಾಗ ಕೆರೆಗಳ ಹತ್ತತ್ರ ಇರೋ ಕೆರೆಗಳಲ್ಲಿ ಮಣ್ಣು ತೆಗೆಯುವಂಥ ಪರ್ಮಿಷನ್ಸ್ ತಗೊಂಡಾಗ ಅವೆಲ್ಲನೂ ಸಮಸ್ಯೆ ಆಗಿದ್ದಾವೆ. ಹೆವಿ ಟ್ರಕ್ಸ್ ಓಡಾಡಿದ್ಮೇಲೆ ತುಂಬ ಹೆವಿ ಟ್ರಕ್ಸ್ ಎಲ್ಲೆಲ್ಲಿ ಓಡಾಡಿದೆ ಅದೆಲ್ಲ ರಸ್ತೆಗಳು ಹಾಳಾಗಿದೆ. ನಾವು ಕೆಲಸ ಮಾಡೋರ್ನು ನಾವು ಇದು ಮಾಡೋಕ್ಕಾಗಲ್ಲ, ಬಟ್ ಮೇಂಟೆನೆನ್ಸಲ್ಲಿ ಮತ್ತೆ ರೀಸರ್ಫೇಸ್ ಮಾಡೋಣ. ಅದೇ ಅನುದಾನದಲ್ಲಿ ಆಗದೆ ಹೋದರೆ ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವಾಗ ಇವಾಗ ನ್ಯಾಷನಲ್ ಹೈವೇ ಆಗಿತ್ತು, ಅಲ್ಲಿಗೆ ಎಷ್ಟು ಮಣ್ಣು ಹೊಡೆದಿದ್ದಾರೆ ಅಂತಂದರೆ ಎಷ್ಟೋ ಸಾವಿರ ಟ್ರಕ್ಸು ಅಷ್ಟು ಟನ್ ಮಣ್ಣೆಲ್ಲ ಕೆಲವೊಂದು ಕೆರೆಗಳಲ್ಲಿ ಇನ್ನೂ ಬಾವಿಗಿಂತ ಆಳವಾಗಿ ಅಗದ್ಬಿಟ್ಟು ಹೊರ್ಟೋಗಿದ್ದಾರೆ. ಪಾಪ ಅವ್ರು ಅಮಾಯಕರು ಇರ್ತಾರೆ ರೈತರು, ಅವ್ರಿಗೆ ರಸ್ತೆ ಹಾಳಾಗೋದು ಒಂದು ನೋವು ಬಿಟ್ಟರೆ ಯಾವ ಗಾಡಿ ಓಡಾಡಿದ್ರೆ ಈ ರಸ್ತೆ ಹಾಳಾಗುತ್ತೆ ಅನ್ನೋ ಒಂದು ಇದು ಗೊತ್ತಿರಲ್ಲ ಪಾಪ, ಅದು ಗೊತ್ತಿರಲ್ಲ, ತಿಳುವಳಿಕೆ ಇರಲ್ಲ. ಬಟ್ ಹಳ್ಳಿಗಳಲ್ಲಿ ಮಾತ್ರ ರಸ್ತೆಗಳು ಹಾಳಾಗಿರೋದು ಈ ಟ್ರಕ್ಸ್ ಓಡಾಡಿದ್ಮೇಲೆ, ಹೆವಿ ಟ್ರಕ್ಸ್ ಓಡಾಡಿದ್ಮೇಲೆ ಈ ಪರಿಸ್ಥಿತಿಗೆ ಬಂದಿದೆ. ಬಟ್ ಆದರೂ ನಮ್ಮ ಜವಾಬ್ದಾರಿ ಆಗಿರುತ್ತೆ ರೀಸರ್ಫೇಸು ಮಾಡೋಣ. ಇದೆಲ್ಲ 5 ವರ್ಷದ ಹಳೆ ಪ್ರಪೋಸಲ್ಸ್ ಕೊಟ್ಟಿದ್ದಿದ್ದು ಹಂತ ಹಂತವಾಗಿ ಮಾಡಬೇಕಾಗಿ ಬಂದಾಗ ಇದು 10 ಕೋಟಿ ಅನುದಾನದಲ್ಲಿ ರಸ್ತೆಗಳು, ಸಂಪರ್ಕ ರಸ್ತೆಗಳನ್ನ ಹಳ್ಳಿಗಳದೇ ಆಲ್ಮೋಸ್ಟ್ ಕವರ್ ಆಗಿದೆ.
ಅದನ್ನೇ ಸರ್.